Hello, hi, namaskar, welcome to Viral Wings Kannada YouTube channel ಅಂತ ಹೇಳ್ತಾ ನಾನಿವತ್ತು Ola S1 Pro Gen 2 speed test ಮಾಡೋಣಂತೆ ಬಂದಿದ್ದೀನಿ. ನಾಲ್ಕು mode, eco, normal, sports, hyper ನಾಲ್ಕು ಮೋಡಲ್ಲಿ ಡಿಫ್ರೆಂಟ್ ಮೋಡಲ್ಲಿ ಎಷ್ಟು ಸ್ಪೀಡ್ನ ಅಚೀವ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡೋಣ ಬನ್ನಿರಿ. ಅದೇ ನಾನು ಟೆಸ್ಟ್ ಮಾಡೋಣ ಅಂತೇಳಿ ಮನೆಯಿಂದ ಹೊರಗಡೆ ಬಂದೆ, ಅಷ್ಟೊತ್ತಿಗೆ ಮಳೆ ಶುರುವಾಗಿದೆ. ಅದಕ್ಕೋಸ್ಕರ ಚೂರು ಮಳೆ ನಿಂತ ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಎಕ್ಸ್ಟ್ರಾ ಪ್ರೊಟೆಕ್ಷನ್ ರೈಡಿಂಗ್ ಗೇರ್ಸ್ ಇಲ್ಲ. ಈ ಮಳೆಯಲ್ಲೆಲ್ಲ ಗಾಡಿ ಒಂಚೂರು ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂಚೂರು ಕೇರಾಗಿ ನೋಡಿಕೊಂಡು ಸ್ಪೀಡ್ನ ಟೆಸ್ಟ್ ಮಾಡ್ತೀನಿ. ಬನ್ನಿರಿ, ಇವಾಗ ವಿಡಿಯೋ ಶುರು ಮಾಡೋಣ. ಇವಾಗ ಇಕೋ ಮೋಡ್ ಸ್ವಿಚ್ ಮಾಡಿದ್ದೀನಿ. ಬನ್ನಿರಿ, ಇಕೋ ಮೋಡಲ್ಲಿ ಎಷ್ಟು ಸ್ಪೀಡ್ ಅಚೀವ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. Ready, 1 2 3 4 6. ಓಕೆ, ಇದು ಇಕೋ ಮೋಡಲ್ಲಿ ಒಂಚೂರು ಲ್ಯಾಗು. ಬೇರೆ ಏಥರು ವಿಡಾ ಒನ್ಗೆಲ್ಲ ಕಂಪೇರ್ ಮಾಡಿದ್ರೆ ಒಂಚೂರು ಇದು ಸ್ಟಾರ್ಟಿಂಗಲ್ಲಿ ಬ್ರೇಕ್ ಹಾಕಿದಾಗ ಆಮೇಲೆ ಸ್ಟಾರ್ಟಿಂಗಲ್ಲಿ ಲ್ಯಾಗ್ ಆಗುತ್ತೆ ಗಾಡಿ, ಕ್ವಿಕ್ಕಾಗಿ ಪಿಕಪ್ ತೊಗೊಳೋದಿಲ್ಲ. ಓಕೆ, ಇಕೋ ಮೋಡಲ್ಲಿ ಇಷ್ಟೇ, 43 ಸ್ಪೀಡ್ ಇದು. ಇವಾಗ ನಾರ್ಮಲ್ ಮೋಡ್ ಸ್ವಿಚ್ ಮಾಡೋಣ. ಹೆಲ್ಮೆಟ್ ಒಂಚೂರು ಟೈಟ್ ಮಾಡಿ ಕಟ್ಕೊಳ್ಳುವ. ಇವಾಗ ನಾರ್ಮಲ್ ಮೋಡಲ್ಲಿದೆ. ನಾರ್ಮಲ್ ಮೋಡಲ್ಲಿ ಎಷ್ಟು ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. Here we go. Yes. ಆದರೆ ಗಾಳಿ ತುಂಬ ಇದೆ, ಒಂಚೂರು ಗಾಳಿಯಿಂದನೂ ಸ್ವಲ್ಪ ಸ್ಪೀಡಲ್ಲಿ ಡಿಫ್ರೆನ್ಸ್ ಆಗ್ಬೋದು. ನೋಡ್ಬೋದು, 80, ಮುಂಚೆ 83 ಹೋಗ್ತಿತ್ತು, ಇವಾಗ 80ಗೆ ಸ್ಟಾಪ್ ಆಗ್ತಿದೆ. ಅಂದರೆ ಗಾಳಿಯಿಂದ ಒಂಚೂರು ಡಿಫ್ರೆನ್ಸ್ ಆಗ್ಬೋದು. ಓಕೆ, ಇವಾಗ ನಾನು ಸ್ಪೋರ್ಟ್ಸ್ ಮೋಡಿಗೆ ಹಾಕಿದ್ದೀನಿ. ಚೂರು ಮೈಕ್ರೋಫೋನ್ ಪ್ರಾಬ್ಲಮ್ ಆಯಿತು, ಅಲ್ಲಿ ಏನೋ ಇಶ್ಯೂ ಆಗಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ ನಂದು. ಅಲ್ಲಿ ಕಡೆಗೆ ಇದು ಸ್ಪೋರ್ಟ್ಸ್ ಮೋಡ್ ಹಾಕಿದ್ದೀನಿ. ಸ್ಪೋರ್ಟ್ಸ್ ಮೋಡಲ್ಲಿ 94 to 95 ಇಷ್ಟು ಸ್ಪೀಡ್, ಹೈಯೆಸ್ಟ್ ಸ್ಪೀಡ್ ಹೋಗಿದೆ ಅಂತ ಹೇಳ್ಬೋದು. ಜಯ ಶ್ರೀರಾಮ್. ಹೈಪರ್ ಮೋಡಲ್ಲಿ 120 ಸ್ಪೀಡ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ವಿಡಿಯೋಲ್ಲಿ ನೋಡಿದ್ದೆ ನಾನು. ಇವಾಗ ನೋಡೋಣ. ಓಕೆ, ಈ ಕಾರ್ ಹೋಗಲಿ. ಜೈ ಶ್ರೀರಾಮ್.
ಓಡಿಸ್ತೀನಿ ನೋಡಿ. ಹೆಲ್ಮೆಟ್ ಕಿತ್ತು ಹೋಗೋ ತರ ಆಗ್ತಿದೆ. ಓ, ಎಷ್ಟು ಸ್ಪೀಡ್ ಹೋಗಿದೆ ಗೊತ್ತಿಲ್ಲ ನನಗಂತೂ. ಓಹೋ, ಮಳೆ ಒಂದು ಬರ್ತಾ ಇದೆ, ಸ್ಕಿಡ್ ಆಗೋ ಚಾನ್ಸಸ್ ಇದೆ. ಆಗ್ಲೇ ನಾನು ಹೇಳ್ದಂಗೆ ಆಲ್ಮೋಸ್ಟ್ ಆಲ್ ಗಾಡಿ ಸ್ಪೀಡ್ನ ಟೆಸ್ಟ್ ಮಾಡಿದೆ. ವಿಡಿಯೋ ನಿಮಗೆ ಹೆಂಗೆ ಅನ್ಸ್ತಂತೇಳಿ ನೀವು ಹೇಳಬೇಕು. ನೆಕ್ಸ್ಟು ಇದೇ ಥರ ಬೇರೆ ಬೇರೆ ಥರದ್ದು ವಿಡಿಯೋನ ನಾನು ತೊಗೊಂಡು ಬರೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಕಡೆಗೆ ಶೇರ್ ಅಂತೂ ಯಾರು ಮಾಡಲ್ಲ. ಏನಾರು ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ, ಇದೇ ಥರ ವಿಡಿಯೋ ಮಾಡ್ತೀನಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಡನ್.